ಸರ್, ನೀವೇ ನೋಡಿದ್ರಿ ರೆಸ್ಪಾನ್ಸು. 12 ಕಾಲಕ್ಕೆ ಪ್ರೋಗ್ರಾಮ್ ಇತ್ತು. ಈಗ ಸಮಯ 2:45. ಯಾವ ಜನ ಈ ಬಿಸಿಲಲ್ಲಿ ಒಂದು ಟೋಪಿ ಇಲ್ಲದೆ, ಒಂದು ಸಾಮಿಯಾನ ಇಲ್ಲದೆ ಜನ ಡಿಕೆ ಸುರೇಶ್ ನಮ್ಮ ಮನೆ ಮಗ, ನಮ್ಮ ಅಣ್ಣ, ನನ್ನ ತಮ್ಮ, ನನ್ನ ಅಂತ ಜನ ಕಾಯ್ತಾಯಿದ್ರು. ಚುನಾವಣೆ ನಿಂತವ್ರೆ ಅಂತ ಕಾಯ್ತಿರಲಿಲ್ಲ. ಈ ತಾಲೂಕಿನ ಹೆಮ್ಮೆಯ ವರಪುತ್ರ, ಅಭಿವೃದ್ಧಿಯ ಹರಿಕಾರ ಅಂತ ಕಾಯ್ತಾಯಿದ್ರು. ಚುನಾವಣೆಗೋಸ್ಕರ ಡಿಕೆ ಸುರೇಶ್ನ ಕಾಯ್ತಿರಲಿಲ್ಲ. ಅವರು ಬರ್ತಾ ಇದ್ದಾರೆ, ಅವ್ರೊಂದು ಗೌರವ ಕೊಡಬೇಕು ಅನ್ನೋಕ್ಕೋಸ್ಕರ, ಒಂದು ಆಶೀರ್ವಾದ ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಈ ಉರಿ ಬಿಸಿಲಲ್ಲೂ ಕೂಡ ಜನ ಕಾಯ್ತಾರೆ.
ಸರ್, ಇವತ್ತು ಹಲವಾರು ಜನ ಸೇರ್ಪಡೆ ಆಗಿದ್ದಾರೆ ಬಿಜೆಪಿ ಮತ್ತೆ ಜೆಡಿಎಸ್ ಬಿಟ್ಟು. ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಈ ತಾಲೂಕಿನಲ್ಲಿ ಡಿಕೆ ಸುರೇಶೇ ಒಂದು ಪಕ್ಷ, ಇನ್ಯಾವುದೇ ಪಕ್ಷಗಳಿಲ್ಲ. ಅವರು ಯಾವುದೇ ರಾಜಕೀಯವಾಗೂ ಕೂಡ ಇವತ್ತು ಗ್ಯಾರಂಟಿ ಇರ್ಬೋದು, ಕೆರೆ ತುಂಬಿಸುವ ಯೋಜನೆಗಳಿರ್ಬೋದು, ಎಲ್ಲವನ್ನು ಕೂಡ ಪಕ್ಷ ಭೇದ ಮರೆತು ಮಾಡ್ತಾ ಇದ್ದಾರೆ. ಅದೇ ಇವತ್ತು ಬೇರೆ ಪಕ್ಷಗಳಿಂದ ಮುಖಂಡರುಗಳು ಸೇರ್ಪಡೆಗೆ ಅದೇ ಮೂಲ ಕಾರಣ. ಡಿಕೆ ಸುರೇಶ್ ಅಂದರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ ಡಿಕೆ ಸುರೇಶ್.
ಈ ಬಾರಿ ಬೆಂಗಳೂರು ಗ್ರಾಮಾಂತರ ನಾಲ್ಕನೇ ಬಾರಿಗೂ ಕೂಡ ಕಾಂಗ್ರೆಸ್ ತೆಕ್ಕೆ ತಗೊಳ್ತೀರಾ?
ಸರ್, ಡಿಕೆ ಸುರೇಶ್ ತಗ್ಗಿ ತಗೋತಾರೆ, ಇದರಲ್ಲಿ ಯಾವುದೇ ಅನುಮಾನ ಬೇಡ. ಯಾಕೆ ಅನುಮಾನ ಬೇಡ ಅಂತಂದರೆ, ನಾನು ಎದುರಾಳಿ ಅಭ್ಯರ್ಥಿ ಯಾರು ಅಂದರೆ ನೀವೆಲ್ಲ ಹೇಳ್ತೀರಿ ಮಂಜುನಾಥ್ ಅಂತ. ಖಂಡಿತ ಮಂಜುನಾಥ್ ಅಭ್ಯರ್ಥಿ ಅಲ್ಲ. ನಮ್ಮ ಅಭ್ಯರ್ಥಿ ಬಂದು ಮೋದಿ. ಮೋದಿನೇ ನಮ್ಮ ಅಭ್ಯರ್ಥಿ. ನಾವು ಚುನಾವಣೆ ಎದುರಿಸ್ತಾ ಇರೋದು ಮೋದಿ.
ನಿಮ್ಮ ಹೆಸರು ಸರ್?
ಡಾಕ್ಟರ್ ಮಂಜುನಾಥ್ ಕೇಳ್ತಾ ಇರೋದು ಓಟು ಮೋದಿಗೆ ಹಾಕಿ ಅಂತ, ನನಗಾಕಿ ಅಂತಲ್ಲ. ನಾನು ಕೆಲವಾರು ಮಾಧ್ಯಮದಲ್ಲಿ ಹೇಳಿದ್ದೆ, 45 ನಿಮಿಷ ಮೇಕಪ್ ಮಾಡಿಕೊಂಡು ಬರ್ತಕ್ಕಂಥ ವ್ಯಕ್ತಿಯ ವಿರುದ್ಧ ನಮ್ಮ ಮತ. ಡಿಕೆ ಸುರೇಶ್ ನೇರವಾಗಿ ಬರ್ತಾರೆ. ಯಾವ ಮೇಕಪ್ಪು ಇಲ್ಲ, ಯಾವ ಡ್ರೆಸ್ಸು ಇಲ್ಲ, ಯಾವ ಶೋಕಿನೂ ಇಲ್ಲ, ಯಾವ ತಳುಕು ಇಲ್ಲ, ಯಾವ ನಾಟಕನೂ ಇಲ್ಲ. ಹೋಗೋ ಬಾರೋ ಲೋ ಅಂತ ಕರೆಯುವಂಥ ಸಾಮಾನ್ಯ ಮನುಷ್ಯ ಅವರಾದರೆ ಚೌಕಿದಾರ್ versus DK Suresh. DK Suresh ಅಂದರೆ ಕಪಟ, ಮೋಸ, ನಯ ನಾಜೂಕ್ ಇಲ್ದಿರ್ತಕ್ಕಂಥ ನೇರ ನುಡಿಯೋ ವ್ಯಕ್ತಿ ನಿಂತಿರ್ತಕ್ಕಂಥದ್ದು ಡಿಕೆ ಸುರೇಶ್. ಬೆಳಗ್ಗೆ ಈಚೆಗೆ ಬರಬೇಕು ಅಂದರೆ ಒಂದು ಬಣ್ಣ, ಬಾತ್ರೂಮ್ದಾಗ ಬರಬೇಕು ಅಂದರೆ ಒಂದು ಡ್ರೆಸ್ಸು, ಮಧ್ಯಾಹ್ನ ಒಂದು ವೇ ನಾಟಕ. ಅದು ಡಿಕೆ ಸುರೇಶ್ ತಾವಿಲ್ಲ.
ನಿಮ್ಮ ಹೆಸರು?
ಈ ಚುನಾವಣೆನೇ ರಿಯಾಲಿಟಿ ವರ್ಸಸ್ ನಾಟಕ.
ಪರಿಚಯ ನಂಗೆ ಪರಿಚಯ.
ನನ್ನ ಹೆಸರು ನಾಗರಾಜ್ ಅಂತ, ಒಬ್ಬ ಸಾಮಾನ್ಯ ಕಾಂಗ್ರೆಸ್ ಕಾರ್ಯಕರ್ತ.
ಓಕೆ.